Welcome back to my channel. ಸ್ನೇಹಿತರೆ, ಸಾಕಷ್ಟು ಜನ ಈಗ ನಮ್ಮ ಮನೆಯಲ್ಲಿ ಹೊಂದಾಣಿಕೆ ಅನ್ನೋದಿಲ್ಲ, ಯಾವಾಗಲೂ ಗಂಡ ಹೆಂಡ್ತಿ ಜಗಳ ಮಾಡ್ತಾ ಇರ್ತಾರೆ. ಆ ಒಂದು ಎಫೆಕ್ಟು ಮಕ್ಕಳಿಗೂ ಕೂಡ ಕಾಡ್ತಾ ಇದೆ. ಆದ್ದರಿಂದ ನಾವು ಹೊರಗೆ ಬರಬೇಕು, ಮನೆಯಲ್ಲಿ ನೆಮ್ಮದಿ ತುಂಬಿರಬೇಕು. ಸಾಕಷ್ಟು ಜನ ನಾವು ದುಡೀತಾ ಇದ್ದೀವಿ, ಆ ದುಡಿಯುವಂಥ ಸಂಬಳ ನಮ್ಮ ಜೀವನಕ್ಕೆ ಆಗ್ತಾಯಿಲ್ಲ. ಎತ್ತ ತಿರುಗಿ ನೋಡಿದ್ರೂ ನಮಗೆ ಈ ಹಣಕಾಸಿನ ವಿಚಾರದಿಂದನೇ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸೋದಕ್ಕಾಗೋದಿಲ್ಲ, ಇಲ್ಲಾಂದರೆ ಸಾಲ ಕೊಟ್ಟಿದ್ದೀವಿ, ಅದರ ವಾಪಸ್ ಬರ್ತಾ ಇಲ್ಲ. ಮನೆಯಲ್ಲಿ ಅಶಾಂತಿ ತುಂಬಿದೆ, ಗಂಡ ಹೆಂಡತಿ ಯಾವಾಗಲೂ ಜಗಳ ಮಾಡ್ತಾ ಇರ್ತಾರೆ, ಹುಡ್ಕೊಂಡು ಜಗಳ ಮಾಡ್ತಾರೆ ಅನ್ನೋರು ತಪ್ಪದೆ ಎಲ್ಲದಕ್ಕೂ ಸ್ನೇಹಿತರೆ, ಮನೆಯಲ್ಲಿ ಎಷ್ಟು ನೆಗೆಟಿವಿಟಿ ಇದ್ದರೆ ನಾವು ಏಳಿಗೆ ಆಗೋದಿಲ್ಲ, ಅಭಿವೃದ್ಧಿ ಕಾಣೋದಕ್ಕೆ ಅದು ಬಿಡೋದಿಲ್ಲ ಯಾವಾಗಲೂ ಅಷ್ಟೇ. ಅದಕ್ಕೆ ತಪ್ಪದೆ ಈ ಪರಿಹಾರನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ ರೀತಿ ನೀವು ಮಾಡ್ಕೊಳ್ಬಹುದು, ಯಾವ ದಿನನಾದರೂ ಮಾಡ್ಕೊಳ್ಬಹುದು. ಬೆಳಗ್ಗೆಯಿಂದ ನೀವು ರಾತ್ರಿಯ ಒಳಗೆ ಈ ಪರಿಹಾರನ ಮಾಡಿಕೊಂಡ್ರೆ ತುಂಬ ಸೂಕ್ತವಾಗಿರುತ್ತೆ. ಈ ಪರಿಹಾರ ಬಂದು ನಾವು ಸ್ನಾನ ಮಾಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಕಲ್ಲುಪ್ಪು ತಗೊಳ್ಳಿ. ಹಾಗೆ ನಮಗೆ ಇಲ್ಲಿ ಬೇಕಾಗಿರೋದು ನೋಡಿ, ಪಚ್ಚ ಕರ್ಪೂರ ಮಾತ್ರನೇ ಈ ಪರಿಹಾರಕ್ಕೆ ಬೇಕಾಗುತ್ತೆ. ಈ ಕಲ್ಲುಪ್ಪಲ್ಲಿ ಏಳು ಈ ಕಡೆ ಏಳು, ಆ ಕಡೆ ಏಳು ಅರಳುಗಳನ್ನು ತಗೊಂಡಿದ್ದೀನಿ. ಅಂದರೆ ಕಲ್ಲುಪ್ಪನ್ನು ಹಾಗೆ ಕೈಯಲ್ಲಿ ಎತ್ಕೊಳ್ಳೋದು ಬೇಡ ಅಂತಂದ್ಬಿಟ್ಟು ಏಳು ಏಳು ತಗೊಳ್ಬೇಕಾಗುತ್ತೆ. ಇಷ್ಟು ತಗೊಳ್ಳೋದಕ್ಕೂ ಮುಂಚೆ ನೀವು ಒಂದು ಮಣ್ಣಿನ ದೀಪನ ತಗೊಳ್ಳಿ. ಆ ದೀಪದಲ್ಲಿ ಒಂದು ಸ್ಪೂನು ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಅಥವಾ ಎಣ್ಣೆ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ. ತುಪ್ಪ ತುಂಬ ಶ್ರೇಷ್ಠವಾಗಿರುತ್ತೆ. ಎಲ್ಲ ಕಷ್ಟಗಳಿಗೂ, ಸಕಲ ಕಷ್ಟಗಳನ್ನು ತೀರಿಸುವ ಒಂದು ಶಕ್ತಿ ತುಪ್ಪದ ಬತ್ತಿ ಹಾಗೂ ತುಪ್ಪದ ದೀಪಗಳಿಗೆ ಇರೋದ್ರಿಂದ ನಾವು ತುಪ್ಪದ ದೀಪನ ಬೇಗ ಹಚ್ಚಿ ಆ ಪರಿಹಾರಗಳನ್ನ ಮಾಡ್ಕೊಳ್ತೀವಿ. ಇದನ್ನ ದೇವ್ರ ಮನೆಯಲ್ಲೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ದೇವ್ರ ಮನೆಯಲ್ಲಿ ಬಿಟ್ಟು ನೀವು ಯಾವ ಜಾಗದಲ್ಲಾದರೂ ಕುತ್ಕೊಂಡು ಮಾಡ್ಕೊಳ್ಳಿ. ಆದರೆ ಪೂರ್ವಕ್ಕೆ ನಿಮ್ಮ ಮುಖ ಇರಲಿ. ನೀವು ದೀಪ ಹಚ್ಚಿ ನಿಮ್ಮ ಮುಂದೆ ಇಟ್ಕೊಂಡಿರಿ. ಆ ದೀಪ ಬಂದು ನಿಮ್ಮ ಮುಖಕ್ಕೆ ನೋಡುವ ರೀತಿಯಲ್ಲೇ ಇಟ್ಕೊಳ್ಳಿ. ಆ ರೀತಿ ದೀಪನ ಹಚ್ಚಿಬಿಟ್ಟು ಅದರ ಪಾಡಿಗೆ ಅದನ್ನು ಬಿಡಿ. ಒಂದು ಸ್ಪೂನು ನೀವು ತುಪ್ಪ ಹಾಕ್ಕೊಂಡು ಆ ದೀಪನ ಹಚ್ಚಿಬಿಟ್ಟು ಈ ಎರಡು ಕೈಯಲ್ಲೂ ನಾನೀಗ ತೋರಿಸ್ದೆ ಕಲ್ಲುಪ್ಪನ್ನು ಏಳು ಏಳು ಅರಳುಗಳನ್ನು ತೆಗೆದುಕೊಳ್ಳಿ ಅಂತಂದ್ಬಿಟ್ಟು ಆ ಏಳು ಏಳು ಅರಳುಗಳನ್ನು ತೆಗೆದುಕೊಂಡು ಒಂದೊಂದು ಬಿಲ್ಲೆನ ಪಚ್ಚ ಕರ್ಪೂರನ ಅದ್ರ ಒಳಗಡೆ ಇಟ್ಕೊಂಡು ನೀವು ಒಂದು 5 ನಿಮಿಷ ಹಾಗೆ ಈ ಕೈ ಮುಚ್ಕೊಂಡು, ಎರಡು ಕೈಗಳನ್ನ ಮುಚ್ಕೊಂಡು ಇಟ್ಕೊಂಡಿರಬೇಕು ಸ್ನೇಹಿತರೆ. ಇಟ್ಕೊಂಡು ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಹಣಕಾಸಿನ ಸಮಸ್ಯೆ ಹಾಗೂ ನಮಗೆ ಕೆಲಸ, ಒಳ್ಳೆ ಕೆಲಸ ಸಿಗಬೇಕು, ಜೀವನದಲ್ಲಿ ನಮಗೆ ಒಳ್ಳೆಯ ಸಂಗಾತಿ ಸಿಗಬೇಕು, ನಮಗೆ ಒಂದು ವಿದ್ಯಾಭ್ಯಾಸ ಮಾಡ್ತಾಯಿದ್ದೀವಿ, ಉತ್ತಮವಾಗಿ ಮಾಡಿಕೊಳ್ಬೇಕು, ನಾವು ಜವಾಬ್ದಾರಿಯುತವಾಗಿ ಕೆಲಸಗಳನ್ನ ಮಾಡ್ಕೊಳ್ಬೇಕು. ನಿಮಗೆ ಏನು ಗುರಿ ಇರುತ್ತೆ ನೋಡಿ, ಜೀವನದಲ್ಲಿ ಒಂದು ಏಮ್ ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ ಸ್ನೇಹಿತರೆ. ಅದು ನೆರವೇರಿಸ್ಕೊಳ್ಳೋದಕ್ಕೆ ನಮಗೆ ಹಲವಾರು ಅಡೆತಡೆಗಳು ಅನ್ನೋದು ಬರ್ತಾನೆ ಇರುತ್ತೆ. ನಮ್ಮ ಒಂದು ಲೈಫಲ್ಲಿ ನೆಗೆಟಿವಿಟಿನ ನಾವು ತೆಗೆದಾಕಿದ್ರೆ, ತುಂಬ ಜನ ನೆಗೆಟಿವ್ ಆಗಿ ಆಲೋಚನೆ ಮಾಡೋದು ಜಾಸ್ತಿ. ನಮಗೆ ಒಂದು ಒಳ್ಳೆಯದು ಕೆಟ್ಟದ್ದು ಎರಡೂ ಮನುಷ್ಯನಲ್ಲಿ ಇರುತ್ತೆ, ಆದರೆ ತುಂಬ ಅಟ್ರ್ಯಾಕ್ಟ್ ಆಗೋದು ಕೆಟ್ಟದ್ದು ಮಾತ್ರ ಸ್ನೇಹಿತರೆ. ಬಹುಬೇಗ ಯಾವುದೇ ಒಂದು ಕಷ್ಟವಿಲ್ಲದೆ ಒಂದು ಅಟ್ಯಾಚ್ ಆಗುತ್ತೆ ಅನ್ನೋದಾದರೆ ಅದು ನೆಗೆಟಿವಿಟಿ. ಅದಕ್ಕೆ ಆ ನೆಗೆಟಿವಿಟಿನ ನಾವು ಓಡಿಸೋದಕ್ಕೆ ಈ ಪರಿಹಾರಗಳು ತುಂಬ ಸೂಕ್ತವಾಗಿರುತ್ತೆ. ಯಾವಾಗಲೂ ಈಸಿಯಾಗಿ ಇರೋದನ್ನೇ ನಾವು ಹುಡ್ಕೊಳ್ತಾ ಇರ್ತೀವಿ. ಮನುಷ್ಯನ ಸ್ವಭಾವ ಅಂದರೆ ಹಾಗೆ. ಅದಕ್ಕೆ ಯಾವಾಗಲೂ ಡಿಫಿಕಲ್ಟಾಗಿ ಬರೋದು ಅಂದರೆ ಅದು ಒಳ್ಳೆಯದಾಗಿರುತ್ತೆ. ಅದನ್ನು ನಾವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಅದು ಕಷ್ಟ ಇರುತ್ತೆ ಅಂತಂದ್ಬಿಟ್ಟು. ಲೈಫಲ್ಲೂ ಅಷ್ಟೇ ಸ್ನೇಹಿತರೆ, ತಪ್ಪದೆ ನಾವು ಈ ನೆಗೆಟಿವಿಟಿನ ಓಡಿಸೋದ್ರಿಂದ ನಮ್ಮ ಲೈಫಲ್ಲೂ ಹಾಗೆ ನಮ್ಮ ಮನೆಯಲ್ಲಿ ಈ ರೀತಿ ಕಾರ್ಯಗಳನ್ನ ಮಾಡ್ಕೊಳ್ಳೋದ್ರಿಂದ ಮನಸ್ಸು ಯಾವಾಗಲೂ ಚುರುಕಾಗಿರುತ್ತೆ, ಸಕಾರಾತ್ಮಕವಾಗಿ ಆಲೋಚನೆಗಳನ್ನು ಮಾಡ್ತೀವಿ. ಈ ರೀತಿ ನೀವು ಮಾಡಿಬಿಟ್ಟು ಈ ಒಂದು ಉಪ್ಪನ್ನು ಹಾಗೂ ಆ ಎರಡು ಕರ್ಪೂರದ ಬಿಲ್ಲೆಗಳನ್ನ, ಪಚ್ಚ ಕರ್ಪೂರನೇ ತಗೊಳ್ಬೇಕಾಗುತ್ತೆ. ತೆಗೆದುಕೊಂಡು 5 ನಿಮಿಷ ಆ ರೀತಿ ಮಾಡ್ಕೊಂಡಿರ್ತೀರಲ್ವ, ಅದನ್ನು ತಗೊಂಡು ಒಂದು ಪ್ಲೇಟಲ್ಲೋ ಇಲ್ಲಾಂದರೆ ಒಂದು ದೀಪದಲ್ಲೋ ಹಾಕ್ಕೊಂಡು ಮನೆಯ ಹೊರಗೆ ಹೋಗ್ಬಿಟ್ಟು ನೀವು ಇದನ್ನು ಸುಡಬೇಕಾಗುತ್ತೆ. ಇನ್ನಷ್ಟು ಬೇಕಂದರೆ ನೀವು ಪೂಜೆಗೆ ಬಳಸುವ ಕರ್ಪೂರನ ಆಮೇಲೆ ಹಾಕ್ಕೊಂಡು ಸುಡಬಹುದು, ಅಥವಾ ಹಾಗೆ ಸುಡುತ್ತೆ, ಅದು ಚಿಟಪಟ ಅನ್ನುತ್ತೆ ಸ್ನೇಹಿತರೆ. ಆ ಚಿಟಪಟ ಅನ್ನುವಾಗ ಸ್ವಲ್ಪ ದೂರ ಇರಿ. ಈ ರೀತಿ ಯಥಾವತ್ತಾಗಿ ಕಂಟಿನ್ಯೂಯಸ್ ಆಗಿ 7 ದಿನ ನೀವು ಮಾಡ್ಕೊಳ್ಬೇಕಾಗುತ್ತೆ. ಆ ಮಾಡಿಕೊಂಡು ನೋಡಿ, ಇದು ಮಾಡಿದಾಗ 24 ಗಂಟೆಯಲ್ಲೇ ನಮಗೆ ಒಂದು ಚೇಂಜಸ್ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ನೀವು ಈ 7 ದಿನ ಮಾಡುವಾಗ ಒಂದೊಂದು ಬದಲಾವಣೆ ಅನ್ನೋದು ಕಾಣ್ತಾ ಇರುತ್ತೆ, ನಿಮಗೆ ಸಕಾರಾತ್ಮಕವಾಗಿ ಅನುಭವ ಆಗುತ್ತೆ. ಈ ಸರಳವಾದ ವಿಧಾನನ ನೀವು ಕೂಡ ಫಾಲೋ ಮಾಡಿ ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ, ಎಲ್ಲನೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.